ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಬಾಳು ಬೆಳಗುಂದಿ ಅಣ್ಣಂದು ಒಂದು ಮ್ಯೂಸಿಕ್ ಮಾತ್ರ 4 ದಿವಸದಾಗ ಹಿಟ್ಟಾಗಿ ಹೋಗೈತ್ರಿ. ಏನಂದ್ರೆ ಆ ಹಾಡು ಗೊತ್ತೈತಿ ನಿಮಗೆ? ಹುಟ್ಟಿದ ಊರಿಗೆ. ಅವನವ್ನ ಎಂಥ ಹಾಡ್ರಿ, ಇಂಥ ಹಾಡು ಬೇಕಾಗಿತ್ತು ರೀ. ಈ ತೊಡೆ ದಿವಸದಾಗ ಇಂಥ ಹಾಡು ಒಂದು ಬೇಕಾಗಿತ್ತು ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ಅನ್ನ ಉತ್ ಹಾಡು ತೆಗೆದ್ರಿ ಮಾತ್ರ. ಈಕಂತ್ರಿ ಎಲ್ಲರಿಗೂ ಗೊತ್ತದ ಬಿಡ್ರಿ, ರೀಲ್ಸ್ ಅದು ಮಾಡ್ತೀರಿ. ದರ್ಶನನ ಬಗ್ಗೆ ಒಂದು ಡೈಲಾಗ್ ಹೊಡೆದು ವೈರಲ್ ಆಗಿಲ್ರಲ್ಲ ಆಕಿನ ಕರ್ಕೊಂಡು ರೀಲ್ಸ್ ಮಾಡ್ಯಾನ್ರಿ. ಅನ್ನ ಉತ್ ಮಾಡಿದಾನ್ರಿ. ಮತ್ತು ನಮ್ಮ ಬಾಳು ಬೆಳಗುಂದಿ ಅಣ್ಣ ಈ ಸಾಂಗ ಹುಟ್ಟಿದ ಊರಿಗೆ ಅಂಥೇಳಿ ಏನ್ರಿ ಇಂಥ ಹಾಡು ಬರ್ದಾನ ಅವನು. ಈ ಸದ್ಯ ವೈರಲ್ ಯಾಕಾಗಿತ್ತು ಅನ್ನೋದು ಹೇಳ್ರಿ. ಹಂಗೆ ಅಣ್ಣ ಈ ಸದ್ಯ ಸರಿಗಮಪಕ್ಕನು ಹೋಗಿದಾನ್ರಿ. ಅವನವ್ನು ಅಲ್ಲಿಂತ್ರ ಮಾತ್ರ ಇನ್ನು ಬೆಳೆಯೋದು ಅನ್ನಕ್ಕೆ ಏನಿಲ್ರಿ, ಅಣ್ಣ ಬೆಳೆದಾತು, ಯಾರಿಗೂ ತಲೆ ಬಗ್ಸಲ್ಲ ಅಂತೇಳಿ ಅಣ್ಣ ಒಂದು ಡೈಲಾಗ್ ಹೊಡೆದು ಬಿಟ್ಟಾನ್ರಿ ರೀಲ್ಸ್ ಒಳಗೆ. ಇವರೆಲ್ಲ ಪರ್ಸು ಕೊಲ್ಲಾರನ್ನ, ಮಾಳು ನಿಪ್ನಾಳನ್ನ ಇವರೆಲ್ಲ ಒಂದೇ ರೀ ಬಾಳು ಬೆಳಗುಂದಿ ಅಣ್ಣ. ಆದ್ರೆ ಅಣ್ಣ ಹೋತ್ರಿ ನಮ್ಮ ಬಾಳು ಬೆಳಗುಂದಿ ಅಣ್ಣ ಎಂತೆಂಥವ್ರು ಅವ್ಗೆ ಫಿದಾ ಆಕಾರಂತ್ರಿ. ಅವನು ಸರಿಗಮಪದೊಳಗೆ ಇನ್ನು ಹೆಂಗೆ ಆಗ್ಬಾರ್ದ್ರಿ ಒಂದು ಹವಾ. ಹಂಗೆ VP sir ಅಂತ್ರಿ ಎಲ್ಲ ಗಾಬರಿ ಬಿದ್ದು ಹೋಗ್ಯಾರ ಅವ್ರು ಸಬ್ಸ್ಕ್ರೈಬರ್ಸ್ ಅದು ಕೇಳಿ. ಎಂಥ ಮಂದಿ ಎಲ್ಲಿ ಸಿಗ್ತೈತೆ ಹೇಳ್ರಿ, ಉತ್ತರ ಕರ್ನಾಟಕ ಕಪ್ ಹೋಯ್ತಾನಂತ ಹೇಳಿ ಆಕಿನ ಒಂದು ಹಾಡು ಹಾಡಿಬಿಟ್ರವ ಅಲ್ಲಿ. ಹಾಡು ಹಾಡ್ಬೇಕಂದ್ರೂ ಒಂದು ಇದು ಬೇಕ್ರಲ್ಲ ಅನ್ನಾಗ ಗತ್ತು ಅಂತಾರಲ್ಲ ಹಂಗೆ, ಅದು ನಮ್ಮ ಬಾಳು ಬೆಳಗುಂದಿ ಅನ್ನೋ ಕಡೆ ಐತ್ರಿ. ಹಂಗೆ ಅವ್ನ ಹೆಂಡತಿ ಕಡೆಂತ್ರು ಒಂದು ಹಾಡು ಹಾಡ್ಸಾಕ ಹಚ್ಚಿರ್ರಿ. ಈ ಟಾಪಿಕ್ ನಾ ಹೇಳ್ಬೇಕನ್ನತೀನಿ, ನೀನು ವಿಡಿಯೋದಾಗ ಹೇಳಕ್ಕಾಗಲಿಲ್ಲ ರೀ, ಅರ್ಜೆಂಟ್ ಮಾಡಿಬಿಟ್ಟಿನಿ ಅದು ವಿಡಿಯೋ. ಅವ್ನ ಹೆಂಡತಿ ಕಡೆಂತ್ರ ಒಂದು ಹಾಡು ಹಾಡ್ರಿ ಅಂತಾಳೆ, ಈಗ ಎಲ್ಲರೂ ನಗ್ತಾರೆ ಯಾ ಹಾಡು ಅಂತ ಕೇರ. ಅವನು ಅನಾಹುತ ಇಬ್ರು ಕೂಡಿ ಹಾಡಿ ಬಿಡ್ತಾರೆ ಒಂದು ಭಾಳ ಅನಾಹುತ ಐತೆ ಅದು ಹಾಡು. ಹಂಗೆ ವಿಜಯ್ ಪ್ರಕಾಶ್ ಅಂತ, ವಿಜಯ್ ಪ್ರಕಾಶ್ ಅಲ್ರಿ ಅವನು ಇವ್ ರೀ ಅರ್ಜುನ್ ಜನ್ಯ ಒಂದು ಹಾಡು ಹಾಡಕತ್ತಾನ ರೀ ಅವಂಗ. ಅಟ್ಟೊಟ್ಟಿಗೆ ಬಾಳು ಬೆಳಗುಂದಿನ ಯಾಕೆ ಒಂದು ಟಿಶ್ಯೂ ಪೇಪರ್ ಬೇಕಂತೇಳಿ ವಿಜಯ್ ಪ್ರಕಾಶ್ ಸರ್ ಕೇಳ್ತಾರು. ಬ್ಯಾಡ್ರಿ ಬ್ಯಾಡ್ರಿ ಗಪ್ರಿ ಅಟ್ ಮೈಂಡ್ದಾಗ ರೆಕಾರ್ಡ್ ಮಾಡ್ಕೊತಾನ ಅಂತಾನೆ. ರೆಕಾರ್ಡ್ ಮಾಡ್ಕೊಂಡು ಒಂದು ಹಾಡು ಒಗಿತಾನೆ ರೀ. ಹಂಗೆ ಹತ್ತನು ಅಣ್ಣ ಒತ್ತು ಹಾಡು ಅಂತಾನ್ರಿ ನಮ್ಮ ಬಾಳು ಬೆಳಗುಂದಿ ಅಣ್ಣ. ಇವ್ರಿಗೆ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಆದ್ರೆ ಇವ್ರು ಸಬ್ಸ್ಕ್ರೈಬರ್ಸ್ ನೋಡ್ರಿ ಅಣ್ಣ ಹುತ್ರಿ. ಹಿಂಗೆ ಚಾನಲ್ ಬರ್ತೈತೆ ಅದು ಹಾಡು 4 ದಿವಸದಾಗ ಹೋಗೈತಿರಲ್ಲ, 4 ಮಿಲಿಯನ್ ಹೋಗೈತ್ರಿ. 4 ಕೋಟಿ ಜನ ಅದನ್ನು ಇಷ್ಟಪಟ್ಟು ಮತ್ತೆ ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ ಆದ್ರಿ. ಎಷ್ಟು 21 ಲಕ್ಷ ಅಂದ್ರೆ 1.1 ಮಿಲಿಯನ್ ಮ್ಯಾಗ ಆಗಿದಾರೆ ರೀ. ಏನು ಲೆಕ್ಕ ಹಾಕ್ರಿ ನೀವು ಅಣ್ಣನ ಹಾಡು ಹೆಂಗೆ ಓಡಿರ್ಬೇಕು ಅದು. ಈ ಸದ್ಯ ಎಲ್ಲ ಕಡೆ ಕೇಳಲೆಲ್ಲ ಅದ ಹಾಡ ನೆನಪಾಗತೈತಿ ನೋಡ್ರಿ ಎಲ್ಲರಿಗೂ. ಈ ಸದ್ಯ ಹುಟ್ಟಿದ ಊರಿಗೆ ಹೋದ್ರೆ ಕಡಿತೇನ ಅಂತಾರ ಅಂತೇಳಿ ಇದ ಹಾಡ ನೆನಪಾಗತೈತ್ರಿ ಎಲ್ಲರಿಗೂ. ಅನ್ನಾಹುತ್ ಹಾಡು ಐತ್ರಿ ಮಾತ್ರ. ಬಾಳು ಬೆಳಗುಂದಿ ಅಣ್ಣ ಬೆಳೆದು ಬಂದಿದ್ದ ಹಾದಿ ಮಾತ್ರ 3ನೇ ಕ್ಲಾಸ್ ಓದಿದಾನ್ರಿ ನಮ್ಮ ಬಾಳು ಬೆಳಗುಂದಿ ಅಣ್ಣ. ಮತ್ತು ಅದನ್ನು ಹೇಳ್ತಾನೆ, 3ನೇ ಕ್ಲಾಸ್ ಓದಿದಿ ಅಂತಾರಲ್ಲ ವಿಜಯ್ ಪ್ರಕಾಶ್ ಸರ್, ನಿನ್ನೊಂದು ಬುಕ್ನ್ಯಾಗ ಒಂದು ಇದಾಗಲಿ ಅಂತಾರ ಅವ್ರು. ಗೊತ್ತಾತ್ರಲ್ಲ ನಿಮಗೆ ಎಂತಾದ್ರೆ ಬಾಳು ಬೆಳಗುಂದಿ ಅಣ್ಣ ಅಂದ್ರೆ ಹಗರೆಲ್ಲಿ ತೋರಿ ನೀವು ತಿಳ್ಕೊಬೇಡಿ. ಕೆಂಪು ಸಾಲ ಮಾತ್ರ ಇರಬೇಕಾರೆ ನಮ್ಮ ಜೈ ಶ್ರೀರಾಮ್ ಅಂತೇಳಿ ಕೆಂಪು ಸಾಲ ಕುಕ್ಮ ಇರತೈತೆ ರೀ. ಅವ್ರಿಗೆ ಉತ್ತರ ಕರ್ನಾಟಕ ಮಂದಿ ರೀ, ಅವನು ಹೆಂಗೆ ಇರ್ಬೇಕಲ್ಲ ಕಡಕ್ ಬಡಕ್ ಅಂತೇಳಿ ಗೊತ್ತೈತ್ರಲ್ಲ ನಿಮಗೆ ನಮ್ಮ ಉತ್ತರ ಕರ್ನಾಟಕ ಜನ ಹೆಂಗಿರ್ತಾರ ಅಂತೇಳಿ.
ಹಿಂಗೆ ನೋಡ್ರಿ, ಎಲ್ಲರೂ ಬಾಳು ಬೆಳಗುಂದಿ ಅಣ್ಣನ ಇಷ್ಟಪಡ್ತಾರ ಅಂತ ಗೊತ್ತೈತ್ರಿ. ಆ ಥರ ತೊಡೆ ಮಂದಿನೂ ಇರ್ತಾರೆ ಅಂತ ಇಂಥವ್ರ. ಅಂಥವ್ರು ಕಮೆಂಟ್ ಮಾಡಿರಿ, ಚಲೋ ಇದ್ದವ್ರು ಕಮೆಂಟ್ ಮಾಡಿರಿ. ಖರೆ ನಮ್ಮ ಬಾಳು ಬೆಳಗುಂದಿ ಅಣ್ಣ ಮಸ್ತ್ ಅಂತ ನೋಡ್ರಿ. ಒಟ್ಟು ಅವ್ನ ಹಾಡುಗಳು ಮಸ್ತ್ ರೀ. ಈ ಸದ್ಯ ಟ್ರೆಂಡಿಂಗ್ದಾಗ ಇರೋದಂದ್ರೆ ಬಾಳು ಬೆಳಗುಂದಿ ಅಣ್ಣಂದು ಐತ್ರಿ. ಮಾಳು ಅಣ್ಣ ಇವರೆಲ್ಲ ಅದಾರ, ಇಲ್ಲ ಅನ್ನಲ್ರಿ. ಆದ್ರೆ ಬಾಳು ಬೆಳಗುಂದಿ ಅಣ್ಣ ಈ ಮ್ಯೂಸಿಕ್ ಮಾತ್ರ ಟ್ರೆಂಡಿಂಗ್ದಾಗ ನೋಡ್ರಿ. 4 ದಿವಸದಾಗ 4 ಮಿಲಿಯನ್ ರೀ, 6 ದಿವಸದಾಗ 4 ಮಿಲಿಯನ್ ರೀ, ಸಾರಿ, 6 ದಿವಸದಾಗ 4 ಮಿಲಿಯನ್ ಅಂದ್ರೆ ಹೆಂಗೆ ರೀ? ಅವ್ನವ್ನು ಇಂಥ ಸಾಂಗ್ ಹುಟ್ಟಿದ ಊರಾಗ ಅಂತೇಳಿ ಸರಿಗಮಪ ಕೂಗಿದಾರಲ್ಲ, ಎಷ್ಟೋ ಜನ ಸರ್ಚ್ ಮಾಡಿ ಮಾಡಿ ನೋಡಿದಾರೆ ಇವ್ರು ಇಂಥ ಹಾಡುಗಳು ಹಾಡ್ತಾರಂತೇಳಿ. ಹಂಗಾಗಿ ಸದ್ಯ ಟ್ರೆಂಡಿಂಗ್ದಾಗ ಬಿದ್ದು ಬಿಟ್ಟಾವ್ರಿ ಎಲ್ಲ ಹಾಡುಗಳ. ಬಾಳು ಬೆಳಗುಂದಿ ಅಣ್ಣಾಗ ಇನ್ನು ಅವ್ನ ಹಿಡಿಯಾಕಾಕತ್ತಿಲ್ಲ, ನಮ್ಗೇನು ಗೊತ್ತಿಲ್ಲ ರೀ ಅಣ್ಣನ. ಖರೆ ಬೆಳೆದ್ರಿ, ಬೆಳೆದ್ರೆ ಮಾತ್ರ ಅಣ್ಣ ಅನಾಹುತ ಬೆಳ್ದಾನು. ಹಂಗೆ ನಮ್ಮ ಚಾನಲು ಸಬ್ಸ್ಕ್ರೈಬ್ ಮಾಡಿರಿ, ಬಡವ್ರ ಮಂದಿ ಬೆಳೆಸ್ರಿ.